ನಗರದ ನೇಗಿಲಯೋಗಿ ಟ್ರಸ್ಟ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ವೆಂಕಟರಾಮೇಗೌಡರವರು ಮಾತನಾಡಿ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಸಾಕಷ್ಟು ಲೋಪದೋಷಗಳು ಇದ್ದು, ಸಮೀಕ್ಷೆಯನ್ನು ಸರಿಯಾದ ರೀತಿಯಲ್ಲಿ ನಡೆಸಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯ ಒಕ್ಕಲಿಗರ ಸಂಘದಿಂದ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ನೇಗಿಲಯೋಗಿ ಟ್ರಸ್ಟ್ ಅಧ್ಯಕ್ಷ ಧರಣೀಶ್ ರಾಂಪುರ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ಆನಂದ್ ಸ್ವಾಮಿ ಮಾತನಾಡಿದರು. ಇದೇ ವೇಳೆ ಬೈರಾಪಟ್ಟಣದಲ್ಲಿ ನಡೆದ ಘಟನೆಗೆ ಸಂಬಂಧಿಸಿದಂತೆ ತಹಸೀಲ್ದಾರ್ ಅವರಿಗೆ ದೂರು ನೀಡಲಾಗಿರುವುದು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಾಹಿತಿ ವಿಜಯರಾಂಪುರ, ತಿಪ್ರೇಗೌಡ, ವರದರಾಜು, ಎಲೆಕೇರಿ ಮಂಜುನಾಥ್, ಶಂಭುಗೌಡ ನಾಗ್ವಾರ ಇತರರು ಹಾಜರಿದ್ದರು.
ಭೈರಪಟ್ಟಣದಲ್ಲಿ ನಡೆದಂಥ ಒಂದು ಜನಗಣತಿ ಮಾಡುವಂಥ ಮಾಹಿತಿದಾರ ತಪ್ಪು ಮಾಹಿತಿನ ಅಲ್ಲಿ ನೋಂದಾಯಿಸದ ದಾಖಲೆ ಮಾಡಿಕೊಂಡದ್ರ ಬಗ್ಗೆ ಬಂದಿದ್ದೀನಿ. ನಾಳೆ ಏನು ಅಂತ ಸಮಾಜಕ್ಕೆ ಕೊಡ್ತೀವಿ, ನಾಳೆ ಇದು ಬಂದೇ ಬರ್ತದೆ. ಈ ಸೈಟ್ ಈಗ ಕಾಂತರಾಜು ಕಮಿಟಿ ವರದಿ ಬಂದಾಗಲೇ ನಾನು ಎಚ್ಚೆತ್ಕೊಂಡು ಈ ಥರ ಮಾಡ್ಕೊಳ್ಳಿ, ನಮ್ಮ ಸಮುದಾಯದ ಜನಸಂಖ್ಯೆ ಎಷ್ಟಿದೆ ಅದನ್ನು ನೀವೇ ಏನು ಸ್ವತಃ ಅಥವಾ ಸ್ವಾಮೀಜಿನೋ ಅಥವಾ ನಮ್ಮ ಒಕ್ಕಲಿಗ ಸಂಘದವರು ಅವರು ಒಂದು ವೈಜ್ಞಾನಿಕವಾಗಿ ಒಂದು ಸಮೀಕ್ಷೆ ಮಾಡಿ ನಮ್ಮಲ್ಲಿ ಇಟ್ಕೊಳ್ಳಿ. ಸರ್ಕಾರಕ್ಕೂ ನಮಗೂ ವ್ಯತ್ಯಾಸ ಬಂದಾಗ ನೀವು ಹೇಗೆ ಹೋಗ್ಬೋದು? ನೀವು ಅಂದಾಜಿನ ಪ್ರಕಾರ ಈಗ 1 ಕೋಟಿ 40 ಲಕ್ಷ, 1 ಕೋಟಿ 50 ಲಕ್ಷ ಅಂತಂದ್ರೆ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಿ? ಎಲ್ಲಿದೆ ನಿಮ್ಮ ಮಾಹಿತಿ? ನಾನು ಇವತ್ತೇ ಅಲ್ಲ, ಅವತ್ತು ಕೂಡ ನಾನು ನೇರವಾಗಿ ಸ್ವಾಮೀಜಿಯವ್ರಿಗೆ ಹೇಳಿದೆ, ಸ್ವಾಮೀಜಿ ನಿಮ್ಮ ಮಠದೇನೇ ಆಗಲಿ ನಮ್ಮ ಒಕ್ಕಲಿಗ ಸಂಘದೇ ಆಗಲಿ ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತ ನೀವು ಮಾಹಿತಿ ಇಟ್ಕೊಂಡಿಲ್ಲ ಅಂತ ಹೇಳಿದಾಗ ಸ್ವಾಮೀಜಿಯವರು ಇಲ್ಲ, ಅದು ಹೊಸ ಸಾಫ್ಟ್ವೇರ್ನ ನಾನು ಮಾಡ್ತಾ ಇದ್ದೀವಿ, ಇನ್ನೊಂದು 3 ತಿಂಗಳು ಹಿಡಿತದೆ, ಅಷ್ಟರಲ್ಲಿ ನಾವು ಮಾಡಿಸ್ತೀವಿ ಅಂತ ಹೇಳಿದ್ರೆ ಹೊರತು ಇದುವರೆಗೂ ಅದು ಕಾರ್ಯಗತ ಆಗಿಲ್ಲ. ಸೊ ನಮ್ಮ ಏನು ನಮ್ದು ಒಂದು ಏನಿದೆ ಅಂತಂದರೆ ಬೆಂಕಿ ಎತ್ಕೊಂಡಾಗ ಬಾವಿ ತೋಡುವಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಸೊ ಅದಕ್ಕೆ ಇನ್ನು ಮುಂದೆ ಅದು ಯಾವ ಅವಕಾಶ ಮಾಡ್ತೀನಿ. ಒಬ್ಬ ಸಮಾಜವಾದ ಹಿನ್ನೆಲೆಯಿಂದ ಬಂದಂಥ ವ್ಯಕ್ತಿ ಇವತ್ತು ಒಂದು ಸಮಾಜ ಅವರು ನೀವು ಕುರುಬ ಅಂತಾನೆ ಬರೀರಿ ಅಂತ ಒಬ್ಬ ಮುಖ್ಯಮಂತ್ರಿ, ಈ ರಾಜ್ಯದ ಮುಖ್ಯಮಂತ್ರಿ ಎಲ್ಲ ಒಂದು ಜಾತಿಗೂ ಒಂದು ತಂದೆ ಸಮಾನ. ಆದರೂ ಆ ಯಪ್ಪ ಖಂಡಿತವಾಗಿ ಹೇಳ್ತಾರೆ, ಯಾವ ಕಾಡು ಕುರ್ಬನೂ ಇಲ್ಲ, ಜೇನ್ ಕುರ್ಬನೂ ಇಲ್ಲ, ಹಾಲ್ ಮದರ್ಸನೂ ಇಲ್ಲ, ನೀನು ಕುರ್ಬ ಅಂತಾನೆ ಮರ್ಸಿ ಅಂತ ಹೇಳ್ತಾರೆ ಹೊರತು ಈಗ ನಮ್ಮ ಯಾವುದೇ ನಮ್ಮ ಸಮುದಾಯದ ನಾಯಕ ಇದುವರೆಗೂ ಯಾರೂ ಬಾಯ್ಬಿಟ್ಟಿಲ್ಲ. ಇದು ಅವರಿಗೆ ನಮ್ಮ ಜನಾಂಗದ ಹಿತದೃಷ್ಟಿ ಇದ್ದತೋ ಅಥವಾ ಏನಾದ್ರನ್ನ ನಮಗೆ ಅದು ಗೊತ್ತಿಲ್ಲ. ಈಗ ಮೊನ್ನೆ DK Shivakumar ಅವರು ಹೇಳ್ತಾರೆ, ನನಗೆ ಜಾತಿ ಪಟ್ಟ ಕಟ್ಬಿಡಿ, ನಾನು ನೀತಿಲಿದ್ದೀನಿ ಅಂತ. ಅವ್ರು ಯಾವ ಕೋಟಾದಿಂದ ಮಂತ್ರಿ ಆಗಿದ್ದಾರೆ ಅಲ್ವಾ? ಅದನ್ನ ನೋಡ್ಬೇಕು, ಮೂಲ ನೋಡ್ಬೇಕು ಅವರು. ಫಸ್ಟು ನಾವು ನಿಂತನೆಲ್ಲ ಗಟ್ಟಿ ಇದೆಯಾ ಬೇರೆ ನೋಡಬೇಕು ಅಂತ ಹೇಳ್ಬೇಕ ಹೊರತು ಈಗ ಇವರು ಒಂದು ಅವರು ಸರ್ಕಾರದಲ್ಲಿ ಒಂದು ಭಾಗ, ಅವರು ಆ ಸರ್ಕಾರದಲ್ಲಿ ಭಾಗ ಆಗಿ ನನಗೆ ನೀತಿ, ನನಗೆಲ್ಲ ಜಾತಿ, ಹೌದು, ಒಬ್ಬ ರಾಜಕಾರಣಿಗೆ ಎಲ್ಲ ಜಾತಿಗಳು ಓಟ್ ಹಾಕ್ಬೇಕು, ಸಂತೋಷ. ಆದರೆ ಅದು ಮೂಲ ಬಂದಾಗ ಆ ಒಂದು ಇದಕ್ಕೆ ನಾವು ಬಂದದ್ದು ಹಿನ್ನೆಲೆ ಏನು, ನಾನು ಯಾವ ಕೋಟಾದಿಂದ ಮಂತ್ರಿ ಆಗಿದ್ದೀನಿ ಅನ್ನೋದು ಒಂದು ಗಟ್ಟಿತನ ಅವರಲ್ಲಿ ಇರಬೇಕಾಗಿತ್ತು. ಇದು ನಮ್ಮ ಒಕ್ಕಲಿಗ ಸಮುದಾಯದ ದುರ್ದೈವನೋ ಏನೋ, ಯಾರೂ ನಮ್ಮ ಇದಾಗಿ ನಾವಾಗಿ ಇವರು ವೆಂಕಟರಾಮೇಗೌಡರು ಹೇಳ್ತಿದ್ದಾರೆ. ಇವರು ನಾವು ಅವತ್ತೇ ಕೆಂಚನಗೌಡರನ್ನ ಕರೆದ ಉದ್ದೇಶನೇ ಅದಕ್ಕೆ. ನಮ್ಮ ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ನ ಉದ್ಘಾಟನೆಗೆ ಅವರು ಮುಖ್ಯ ಅತಿಥಿಯಾಗಿ ಕರೆದ ಉದ್ದೇಶನೇ ಇದಕ್ಕೆ.
ಏನು ಮಾಡಿದಿರಿ ನಿಮ್ಮ ಜನ? ನಮ್ಮ ಒಕ್ಕಲಿಗ ಸಂಘದಲ್ಲಿ ನಮ್ಮದು ಜನಸಂಖ್ಯೆ, ಜನಸಮುದಾಯ ಎಷ್ಟು ಒಟ್ಟು ಜನಸಂಖ್ಯೆ ಇದೆಯಾ ಅಂತ ನಿಮ್ಮಲ್ಲಿ ಮಾಹಿತಿ ಇದೆಯಾ? ಮಾಹಿತಿ ಇಲ್ಲ ಅಂದ್ರೆ ದಯವಿಟ್ಟು ಅದನ್ನು ನೀವು ತರಿಸ್ಕೊಳ್ಳಿ, ಮುಂದೆ ಒಂದಲ್ಲ ಒಂದು ದಿವಸ ಇದು ಬಂದೇ ಬರ್ತದೆ ಅನ್ನೋ ಒಂದು ನಾವು ಎಚ್ಚರಿಕೆನ ಅವತ್ತು ಕೊಟ್ಟಿದ್ದು, ಎಚ್ಚರಿಕೆ ಜೊತೆ ಮನವಿನೂ ಮಾಡಿದ್ದು, ಎಚ್ಚರಿಕೆನೂ ಕೊಟ್ಟಿದ್ದು. ಆದರೆ ಅದು ಅವರು ಯಾವುದು ಕಾರ್ಯಗತಗೊಳಿಸಿಲ್ಲ. ಇವತ್ತು ಆ ಒಂದು ಅವ್ರನ್ನ ಬೇಜವಾಬ್ದಾರಿತನನ ನಮ್ಮ ಸಮುದಾಯ ಎದುರಿಸ್ತಾ ಇದೆ. ಆದ್ರಿಂದ ಇರಲಿ, ಯಾವ ಅವ್ರನ್ನ ಹೊರತುಪಡಿಸಿ ನಮ್ಮೆಲ್ಲ ನನ್ನ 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 ಒಂದು ಒಕ್ಕಲಿಗ ಸಮುದಾಯಕ್ಕೆ ನಾನು ನಿಮ್ಮ ಮುಖಾಂತರ ಮನವಿ ಮಾಡ್ಕೊಳ್ಳೋದೇನು ಅಂದರೆ, ಅವ್ರು ಇರಲಿ, ಅವರು ಬದಿಗೊತ್ತಿ ನೀವು ಸ್ವಂತ ಶಕ್ತಿಯಿಂದ ಯೋಚನೆ ಮಾಡಿ ನಮ್ಮ ಏನು ಒಂದು ಸಮುದಾಯ 900 ವರ್ಷಗಳ ಕಾಲ ನಮ್ಮ ದೇಶ ಆಳಂತ ಒಂದು ಸಮುದಾಯ ಇವತ್ತು ಕೋನಾರ್ಕ ಸೂರ್ಯ ದೇವಸ್ಥಾನ ಕಟ್ಟುತ್ತೆ ನಮ್ಮ ಸಮುದಾಯದ ಒಂದು ರಾಜ. ಸೊ ಹಾಗಾಗಿ ನನ್ನೆಲ್ಲ ಒಕ್ಕಲಿಗ ಬಂಧುಗಳಿಗೆ ನಾನು ನಿಮ್ಮಲ್ಲಿ ಈ ಮುಖಾಂತರ ಮನವಿ ಮಾಡ್ಕೊಳ್ಳೋದೇನು ಅಂದರೆ, ನೀವು ಸ್ವಇಚ್ಛೆಯಿಂದ ಏನು ನಮ್ಮ ಒಂದು ಜಾತಿ ಕೋಡಿನಿದೆಯೋ 1541 ಮತ್ತು ನಮ್ಮ ಕ್ರಮ ಸಂಖ್ಯೆಯಲ್ಲಿ 9 ಒತ್ತು ಬಂದಾಗ ಒಕ್ಕಲಿಗ ಒಕ್ಕಲಿಗ ಅಂತಲೇ ನಮೂದಿಸಬೇಕು ಅಂತೇಳಿ ನಿಮಗೆ ನಿಮ್ಮೆಲ್ಲರ ಮುಖಾಂತರ ನಾನು ಈ ನಮ್ಮ ಸಮುದಾಯನ ನಾನು ಕೋರ್ಕೋತಾ ಇದ್ದೀನಿ.
ನಮ್ಮ ಸಮುದಾಯದ ನಾಯಕರೆಲ್ಲ ಮೊನ್ನೆ ಒಗ್ಗೂಡಿ ಡಿ.ಕೆ. ಶಿವಕುಮಾರ್ ಸಾಹೇಬ್ ಇರ್ಬೋದು, ಮತ್ತು ನಮ್ಮ ಕುಮಾರಣ್ಣ ಇರ್ಬೋದು, ಸ್ವಾಮೀಜಿ ಇರ್ಬೋದು, ಒಂದು ಸಭೆಯನ್ನು ಮಾಡಿ ಸಭೆಯ ಮುಖಾಂತರ ಮಾಧ್ಯಮಗಳ ಮುಖಾಂತರ ನೀವು ಒಕ್ಕಲಿಗ ಬಳಸಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ತಮಗೆಲ್ಲ ಗೊತ್ತಿರ್ಬೋದು.
ಸರ್, ಹೇಳಿದರೆ ಸರಿ ಸರ್. ಟಿವಿನ ಎಷ್ಟು ಜನ ನೋಡಿರ್ತಾರೆ ಸರ್? 7 ಕೋಟಿ ಜನನೂ ನೋಡಿರ್ತಾರ ಅದನ್ನ?
ಆಯ್ತು ಸರ್, 7 ಕೋಟಿ ಜನರು ನೋಡಿರಲ್ಲ. ಈಗ ಅದಕ್ಕೆ ತಮಗೆ ಗೊತ್ತಿರುವಂಗೆ ನಮ್ಮ ಒಕ್ಕಲಿಗ ಸಂಘ, ನಮ್ಮ ನಾಯಕರುಗಳ ಜೊತೆಗೆ ಎಲ್ಲರೂ ಒಕ್ಕಲಿಗರು ಕೂಡ ತಾವು ಅದ್ರ ಕಡೆ ಗಮನ ಕೊಟ್ಟಿದ್ದೆ.
ಮತ್ತೆ?
ನೀವು ಹೇಳಂಗೆ ಒಂದು ಚುನಾವಣೆಯನ್ನು ಒಂದು ದಿನದಲ್ಲಿ ಮಾಡ್ತಾರೆ, ಒಂದು ನೈಟಲ್ಲಿ ಮಾಡ್ತಾರೆ. ಹಂಗೆ ಇದಕ್ಕೂ ಕೂಡ ನಾವು ಎಚ್ಚೆತ್ಕೋಬೇಕು, ಇಲ್ಲ ಅಂದ್ರೆ ನಮ್ಮ ಜನಾಂಗ ಹಿಂದುಳಿತದೆ ಅಂತಕ್ಕಂಥ ಮಾತನ್ನ ತಾವೆಲ್ಲ ಅರ್ಥಕೊಳ್ಬೇಕಾದಂಥ ಸನ್ನಿವೇಶ ಇವತ್ತು ಒದಗಿ ಬಂದಿದೆಯಲ್ಲ ಗುರುಗಳೇ.
ಅಂದ್ರೆ ಇಲ್ಲಿ ಕ್ರಮ ಸಂಖ್ಯೆಗಳು ಅದ್ಲು ಬದಲು ಜಾಸ್ತಿ ಇರೋದ್ರಿಂದ.
ಅದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಲ್ವಾ?
ಈಗ ಏನಾಗಿದೆ,
ಒಬ್ಬರಿಂದ ಒಕ್ಕಲಿಗ ಸಂಘ ಒಂದೇ ಅಲ್ಲಿ, ನಾಯಕರು ಒಂದೇ ಅಲ್ಲಿ, ಎಲ್ಲರೂ ಅಲ್ಲ, ಎಲ್ಲ ಒಕ್ಕಲಿಗ ಸಮುದಾಯದ ಲೀಡರ್ಸ್ಗಳು, ನಾಯಕರುಗಳು ಕೂಡ ಇವತ್ತು ಎದ್ದೇಳಬೇಕಾದಂಥ ಸನ್ನಿವೇಶ ಬಂದಿದೆ. ಈಗ ಮಲಗಿದ್ರೆ ಮುಂದೆ ಈ ಪರಿಸ್ಥಿತಿ ಏನಾಗ್ತದೆ ಅಂತಕ್ಕಂಥದ್ದನ್ನ ತಾವು ಊಹಿಸ್ಕೋಬೇಕಾಗ್ತದೆ.
ಈಗ ಗೌಡ ಅಂತ ಸೇರ್ಸದ್ದೇ ತಪ್ಪು. ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರನ್ನೆಲ್ಲ ಸಾಮಾನ್ಯ ಯಾರು ಹೋಗಿ ಕೇಳಿ, ತಾಯಿ ಅಂದ್ರೆ ಹೋಗಿ ಕೇಳಿದ್ರೆ ಮನೇಲಿ ಇರ್ತಾರೆ, ಯಾವ ಜಾತಿಯವ ಅಂದ ತಕ್ಷಣ ಗೌಡ ಅಂತಾರೆ. ಅವ್ರು ಒಕ್ಕಲಿಗ ಅಂತ ಮತ್ತೆ ಮುಂದಕ್ಕೆ ಕೇಳೋದೇ ಇಲ್ಲ. ಯಾವ ಜಾತಿಯವ ಅಂದ ತಕ್ಷಣ ಗೌಡ ಅಂತ ಕನ್ಸಿಡರ್ ಮಾಡ್ತಾರೆ. ಈ ರಾಜ್ಯ ಸರ್ಕಾರ ಏನ್ ಜಾತಿ ಗಣತಿ ಮಾಡ್ತಾ ಇದೆ ಅದು ಮೂಲನೇ ತಪ್ಪು. ಈಗ ಹಿಂದೂ ಧರ್ಮವನ್ನ ಒಡೆಯೋಕ್ಕೋಸ್ಕರ 108 ಜಾತಿಗಳನ್ನ ವಿಂಗಡಣೆ ಮಾಡಿ 108 ಜಾತಿಯಲ್ಲಿ ಅದರಲ್ಲಿ 108 ಪಂಗಡಗಳನ್ನ ವಿಂಗಡಣೆ ಮಾಡ್ತಿದೆ. ಆದ್ರೆ ಮುಸಲ್ಮಾನರಲ್ಲಿ, ಇಸ್ಲಾಮಲ್ಲಿ 108 ಪಂಗಡ ಇದೆ, ಕ್ರಿಶ್ಚಿಯನ್ನಲ್ಲಿ ಹತ್ತಾರು ಪಂಗಡ ಇದೆ. ಯಾಕೆ ಸೇರಿಸಿಲ್ಲ ಮುಂದಕ್ಕೆ? ಬೌದ್ಧ ಧರ್ಮದಲ್ಲಿ ತಗೋಬಹುದು, ಹೀನಯಾನ ಮಹಾಯಾನ ಇದೆ, ಅದನ್ನು ಸೇರಿಸ್ಬೋದಾಯ್ತು. ಜೈನದಲ್ಲಿ ಶ್ವೇತಾಂಬರ ದಿಗಂಬರ ಇದೆ, ಅದನ್ನು ಸೇರಿಸ್ಬೋದಾಯ್ತು. ಇವರ ಉದ್ದೇಶ ಒಂದೇ, ಹಿಂದೂ ಧರ್ಮನ ಒಡಿಬೇಕು, ಜಾತಿ ಜಾತಿ ಮಧ್ಯೆ ಕಿತ್ತಾಟ ತಂದಾಕಬೇಕು, ಇವ್ರನ್ನ ಒಡೆದಾಳೋ ರೀತಿನ ಅನುಸರಿಸಬೇಕು ಅನ್ನೋ ಸಿದ್ಧಾಂತ ಕಲ್ತಿದ್ದಾರೆ. ಹಾಗಾಗಿ ಈ ಗೌಡ ಪದನೂ ಕೂಡ ಸೇರಿಸಿದ್ದಾರೆ. ಅವನಿಗೆ ಗೊತ್ತು, ಹಳೆ ಮೈಸೂರು ಭಾಗದ ನಾಯಕ, ಅವನು ಕೂಡ ಹಳೆ ಮೈಸೂರು ಭಾಗದಲ್ಲಿ ಇದ್ದವನು. ಗೌಡ ಅಂತ ಅಂತ ಒಂದು ಪಾರ್ಟಿ ಸೇರಿಸಿದ್ರೆ ಒಕ್ಕಲಿಗರು ಡಿವೈಡ್ ಆಯ್ತಾರೆ, ಅಲ್ಲಿ ಹೋದ ತಕ್ಷಣ ಹೆಣ್ಮಕ್ಳಿಗೆ ನೀವು ಮನೇಲಿ ಇರ್ತಾರೆ, ಎಲ್ಲ ಗಂಡಸರೆಲ್ಲ ವ್ಯವಸಾಯಕ್ಕೂ ಎಲ್ಲ ಹೋಗಿರ್ತಾರೆ, ನೀವು ಯಾವ ಜಾತಿಯವ ಅಂತ ಹೇಳಿ ಗೌಡ ಅಂತ ಹೇಳ್ತಾರೆ. ಇದು ಆ ಕಾಲಮಲ್ಲೇ ಸೇರಿಸಿರೋ ತಪ್ಪು. ಈ ನಮ್ಮ ಎಲ್ಲ ನಮ್ಮ ರಾಜ್ಯದ ಎಲ್ಲ ನಮ್ಮ ಒಕ್ಕಲಿಗರ ಸಣ್ಣ ಪುಟ್ಟ ಸಮುದಾಯಗಳು ಏನಿವೆ ಎಲ್ಲವೂ ಒಕ್ಕಲಿಗರ ಅಂತಾನೆ ಬರೀರಿ, ಉಪಜಾತಿ ಕೂಡ ಒಕ್ಕಲಿಗರೇ ಬರಲಿ ಅಂತ ಈಗಾಗಲೇ ನಮ್ಮ ಒಕ್ಕಲಿಗರ ಸಂಘದಿಂದ ದಿನ ಜಾಹೀರಾತು ಕೊಡ್ತಿದ್ದಾರೆ ಹಾಗೂ ಇದು ಕೊಟ್ಟಿದ್ದಾರೆ. ಚುಂಚನಗಿರಿ ಸ್ವಾಮಿಗಳು ಹೇಳಿದ್ದಾರೆ, ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಅಲ್ಲಿ ನಮ್ಮ ನಾಯಕರುಗಳು ನಮ್ಮ ಅಶೋಕ್ ಅವರು ಎಲ್ಲ ಕೂಡ ಸೇರಿ ಒಕ್ಕಲಿಗ ಅಂತ 9ನೇ ಕಾಲಮ ಒಕ್ಕಲಿಗ, 10ನೇ ಕಾಲಮ ಒಕ್ಕಲಿಗ ಅಂತಾನೆ ಬರೀರಿ, ಹಿಂದೂ ಅಂತ ಬರೀರಿ 8ನೇ ಕಾಲಮಲ್ಲಿ ಅಂತ ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. ದಯವಿಟ್ಟು ಎಲ್ಲರಿಗೂ ಹೇಳೋದೇನು ಅಂದ್ರೆ, ಈ ಏನೋ ಮಾಡೋಕ್ ಹೋಯ್ತಾರೆ ಹಳೆ ಮೈಸೂರು ಭಾಗದಲ್ಲಿ ಯಾರು ಜನಗಣತಿ ಮಾಡೋಕ್ ಹೋಯ್ತಾರೆ ಒಕ್ಕಲಿಗ ಅಂತ ಹೇಳಿ ಕನ್ಸಿಡರ್ ಮಾಡ್ಕೊಂಡು ಬರೀಬೇಕು. ಅದೇ ಮೇಲ್ಗಡೆ ಹೋದ್ರೆ ಅಲ್ಲಿ ಗೌಡ ಪದ್ಧತಿ, ಗೌಡ ಇದೆ ಎಲ್ಲಿ ಉತ್ತರ ಕರ್ನಾಟಕದಲ್ಲಿ, ಅಲ್ಲಿ ಲಿಂಗಾಯತರಲ್ಲಿ ಗೌಡರಿದ್ದಾರೆ. ಹಳೆ ಮೈಸೂರಲ್ಲಿ ಮಾತ್ರ ಒಕ್ಕಲಿಗರಲ್ಲಿ ಗೌಡರಿರೋದು. ಆಮೇಲೆ ಇದರಲ್ಲೂ ಕುರುಬರು ಗೌಡರು ಇರ್ತಾರೆ, ಅವ್ರು ಕುರುಬರು ಅಂತ ಬರ್ತಾರೆ, ಗೌಡರಲ್ಲಿ ಬರ್ತದೆ, ಅಲ್ಲಿ ಕುರುಬರು ಅಂತ ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ದಯವಿಟ್ಟು ಎಲ್ಲ ನಮ್ಮ ಒಕ್ಕಲಿಗರ ಕುಲ ಬಾಂಧವರು ತಮ್ಮ ಇದರಲ್ಲಿ ಹಿಂದೂ ಒಕ್ಕಲಿಗ ಒಕ್ಕಲಿಗ ಅಂತಾನೆ ನಮೂದಿಸಬೇಕು ಅಂತ ಈ ಕಳಕಳಿ ಮನವಿ ಮಾಡ್ತೀವಿ.